ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಇವತ್ತೇ ashada shukrawar. ಹಾಗಾಗಿ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ನೀವು ಪೂಜೆ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ, ದೀಪ ಹಚ್ಚಿ ಪೂಜೆ ಎಲ್ಲ ಆದಮೇಲೆ ಈ ಮನಿ ಬೌಲನ್ನು ನೀವು ನಾರ್ತ್ ಈಸ್ಟ್ ಕಾರ್ನರಲ್ಲಿ ಇಡಬೇಕಾಗತ್ತೆ. ಅಕಸ್ಮಾತ್ ಸಾಯಂಕಾಲ ಆಗಲಿಲ್ಲ ಅನ್ನೋರು ನೀವು ರಾತ್ರಿ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲೂ ಕೂಡ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಈ ಮನಿ ಬೌಲನ್ನು ಇಡಬೇಕಾಗತ್ತೆ. ಇದರಿಂದ ಏನೆಲ್ಲ ಉಪಯೋಗ ಆಗತ್ತೆ ಅನ್ನೋದಾದರೆ, ನಮ್ಮ ಮನೆಗೆ ಮಹಾಲಕ್ಷ್ಮಿಯ ಆಗಮನ ಆಗತ್ತೆ. ದುಡಿದಂಥ ಹಣ ಕೈಯಲ್ಲಿ ನಿಲ್ಲೋದಿಕ್ಕೆ ಶುರು ಆಗುತ್ತೆ. ನಿಮಗೆ ಯಾರೋ ಸಾಲ ಕೊಟ್ಟಿರ್ತೀರ, ಅದು ವಾಪಸ್ ಬರೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ಇಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗುತ್ತೆ. ನಿಮಗೆ ಇದನ್ನು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಸ್ನೇಹಿತರೆ, ಈ ಮನಿ ಬೌಲ್ ಇಟ್ಟಿದ್ದಾದಮೇಲೆ ನಿಮ್ಮ ಮನೆಯಲ್ಲಿ ಎಷ್ಟೊಂದು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಯಾಕೆಂದರೆ ಮನೆಯಲ್ಲಿ ಸಣ್ಣ ಪುಟ್ಟ ಜಗಳಗಳು ಆಗ್ತಾ ಇದ್ರೂ ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಗಂಡ ಹೆಂಡತಿ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಇನ್ನು ಅಪ್ಪ ಅಮ್ಮನ ಮಧ್ಯೆ ಆಗ್ಬೋದು, ಮಕ್ಕಳ ಮಧ್ಯೆ ಆಗ್ಬೋದು, ಅವಾಗ ಅವಾಗ ಕಿರಿಕಿರಿ ಆಗ್ತಾನೆ ಇರುತ್ತೆ. ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಬಂದರೆ ಆಯಿತು ಮನೇಲಿ ಜಗಳಗಳು ಆಗ್ತಾ ಇತ್ತು ಅನ್ನೋರು ಕೂಡ ಈ ರೀತಿಯಾಗಿ ಮಾಡ್ಬೋದು. ಇನ್ನು ಯಾವುದೇ ಒಂದು ಹಣ ನಮ್ಮ ಕೈ ತಪ್ಪು ಹೋಗ್ತಾ ಇದೆ, ನಾನು ಏನೋ ಒಂದು ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಸೈಡ್ ತೊಗೊಬೇಕು ಅಂತ ಹಣ ಕೂಡಿಡ್ತಾ ಇದ್ದೀನಿ, ಆದರೆ ಯಾವುದೋ ಒಂದು ವಿಷಯಕ್ಕೆ ಅದು ಖರ್ಚಾಗ್ತಾ ಇದೆ, ಅಥವಾ ನಾನು ಮನೆ ಕಟ್ಟಿದ್ದೀನಿ, ಅರ್ಧ ಆಗಿದೆ, ಇನ್ನು ಅರ್ಧ ಸಂಪೂರ್ಣ ಆಗ್ತಾನೇ ಇಲ್ಲ ಅನ್ನೋರು ಕೂಡ ಈ ಕೆಲಸ ಮಾಡ್ಬೋದು. ಇನ್ನು ನಾನು ಯಾರಿಗೋ ಸಾಲ ಕೊಡಬೇಕಾಗಿತ್ತು, ನಾನು ಕೂಡ ಅದು ತೀರ್ಸೋಕ್ಕೆ ಆಗ್ತಾ ಇಲ್ಲ, ತುಂಬ ಸಾಲದಿಂದ ಟೆನ್ಷನ್ನೇ ಆಗಿದೆ, ಸಾಲ ತೀರ್ಸಿದ್ರೆ ಸಾಕಪ್ಪ ಅಂತ ನನಗೆ ತುಂಬ ಅನ್ಸೋದಕ್ಕೆ ಶುರು ಆಗಿದೆ ಅನ್ನೋರು ಕೂಡ ಈ ಕೆಲಸ ಮಾಡ್ಬೋದು. ಇವತ್ತೇ ಶುಕ್ರವಾರ ಇದೆ, ಹಾಗಾಗಿ ನೀವು ಐದು ಗಂಟೆ ನಂತರ ಸಾಯಂಕಾಲ ಕಸ ಗುಡಿಸ್ಬಾರ್ದು. ಹಾಗಾಗಿ ಐದು ಗಂಟೆಗೆ ಸರಿಯಾಗಿ ಕಸ ಗುಡಿಸ್ಕೊಂಡು ನಂತರ ನೀವು ಕೈಕಾಲು ಮುಖ ತೊಳ್ಕೊಂಡ್ರು ಕೈಕಾಲು ಮುಖ ತೊಳ್ಕೊಳ್ಳಿ, ಸ್ನಾನ ಮಾಡ್ತೀನಿ ಅನ್ನೋರು ಸ್ನಾನ ಕೂಡ ಮಾಡ್ಕೊಬೋದು. ಇನ್ನು ಬಂದು ದೇವ್ರ ಮನೆಯಲ್ಲಿ ಎಲ್ಲ ರೆಡಿ ಮಾಡಿ ದೀಪ ಹಚ್ಚಬೇಕು. ಇನ್ನೇನು ದೀಪಕ್ಕೆ ಎಣ್ಣೆ ಎಲ್ಲ ರೆಡಿ ಮಾಡಿ ನಂತರ ನೀವು ಹಾಲಲ್ಲಿ ನಾಲ್ಕು ಕಾರ್ನರ್ ಇರುತ್ತೆ ನೋಡಿ, ನಾಲ್ಕು ಕಾರ್ನರಲ್ಲಿ ಒಂದೊಂದು ಚಿಟಿಕೆ ಆಗಷ್ಟು ಉಪ್ಪನ್ನು ಹಾಕಬೇಕಾಗತ್ತೆ. ಕಲ್ಲುಪ್ಪನ್ನು ನಾಲ್ಕು ಕಾರ್ನರು ಚಿಟಿಕೆ ಕಲ್ಲುಪ್ಪು ಹಾಕ್ಕೊಂಡು ಮತ್ತೆ ನೀವು ಕೈ ತೊಳ್ಕೊಂಡು ದೇವರಿಗೆ ದೀಪ ಹಚ್ಚಬೇಕಾಗತ್ತೆ. ದೀಪವನ್ನು ಹಚ್ಚಿ ನಂತರ ನೀವು ಪೂಜೆ ಎಲ್ಲ ಹಾಗೆ ಆಗಿದ್ದಾದಮೇಲೆ ಈ ದಿನ ನೀವು ಕನಕಧಾರ ಸ್ತೋತ್ರ ಹೇಳ್ಕೊಳ್ಳೋದಾಗಲಿ, ಅಥವಾ ವಿಷ್ಣು ಸಹಸ್ರನಾಮ ಆಗಲಿ, ಅಥವಾ ಲಲಿತಾ ಸಹಸ್ರನಾಮವಾಗಲಿ, ಈ ಥರ ನೀವು ಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ನಂತರ ಏನು ಮಾಡಬೇಕು ಅನ್ನೋದಾದರೆ ಈ ಮನಿ ಬೌಲನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಇದು ನಿಮಗೆ ಗಾಜಿನ ಬೌಲಾದರೂ ತೊಗೊಳ್ಳಿ, ಇಲ್ಲ ಅಂತಂದರೆ ಪಿಂಗಾಣಿ ಬೌಲ್ ತೊಗೊಳ್ಳಿ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಕು ಮತ್ತು ಹಾಗೆಯೇ ಈ ಬೌಲ್ ತೊಗೊಳಕ್ಕೆ ಹೋಗ್ಬಿಡಿ. ನಾನಿಲ್ಲಿ ಪಿಂಗಾಣಿ ಬೌಲಲ್ಲಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಪಿಂಗಾಣಿ ಬೌಲು ಅಥವಾ ಗಾಜಿನ ಬೌಲ್ ತೊಗೊಬೇಕಾಗತ್ತೆ. ಇನ್ನು ಇದರಲ್ಲಿ ಯಾವ ಒಂದು ವಸ್ತುವನ್ನು ಹಾಕಬೇಕು ಅನ್ನೋದಾದರೆ ಸಕ್ಕರೆಯನ್ನು ಹಾಕಬೇಕು. ಒಂದು ಕಾಲು ಭಾಗ ಆಗಷ್ಟು ಬೌಲಲ್ಲಿ ಸಕ್ಕರೆಯನ್ನು ಹಾಕಿ ಒಂದೊಂದು ರೂಪಾಯಿ ಕಾಯಿನು ಆರು ಕಾಯಿನ್ ತೊಗೊಂಡಿದ್ದೀನಿ. ಇಲ್ಲಿ ನೀವು ಒಂದೊಂದು ರೂಪಾಯಿ ಕಾಯಿನು ಕೂಡ ತೊಗೊಬೋದು, ಇಲ್ಲಾಂದರೆ ಟೂ ರುಪೀಸ್ ಕಾಯಿನ್ ಆಗಲಿ ಅಥವಾ ಫೈವ್ ರುಪೀಸ್ ಕಾಯಿನ್ ಆಗಲಿ ಅಥವಾ ಟೆನ್ ರುಪೀಸ್ ಕಾಯಿನು, ಈ ರೀತಿಯಾಗಿ ನೀವು ಕಾಯಿನ್ ತೊಗೊಬೇಕಾಗುತ್ತೆ. ಟೋಟಲ್ಲು ಆರು ಕಾಯಿನ್ ಬೇಕಾಗುತ್ತೆ. ಒಂದೇ ಥರದ್ದು ತೊಗೊಬೇಕು. ನೀವು ಒಂದು ರೂಪಾಯಿ ತೊಗೊಂಡಿದ್ದೀನಿ ಅಂದರೆ ಆರು ಕಾಯಿನು ಒಂದೊಂದು ರುಪಿನೇ ತೊಗೊಬೇಕು. ಈಗ ಟೂ ರುಪೀಸ್ ತೊಗೊಂಡಿದ್ದೀನಿ ಅಂದರೆ ಆರು ಕಾಯಿನು ಟೂ ಟೂ ರುಪೀಸ್ದೇ ತೊಗೊಬೇಕು. ಈ ರೀತಿಯಾಗಿ ತೊಗೊಂಡಿದ್ದಾದಮೇಲೆ ಅದರ ಮೇಲೆ ಚೆನ್ನಾಗಿರುವಂಥ ಗ್ರೀನ್ ಕಲರ್ ಇರುವಂಥ ಎಲ್ಲೂ ಒಡೆದಿರಬಾರ್ದು ಅಂತಹ ಏಲಕ್ಕಿ ಕಾಯಿನ ಆರು ಏಲಕ್ಕಿ ಕಾಯಿನ ಈ ಮನಿ ಬೌಲ್ ಮೇಲೆ ಕಾಯಿನ್ ಮೇಲೆ ಒಂದೊಂದು ಏಲಕ್ಕಿ ಕಾಯಿ, ಒಂದೊಂದು ಕಾಯಿನ್ ಮೇಲೆ ಒಂದೊಂದು ಏಲಕ್ಕಿ ಕಾಯಿ ಈ ರೀತಿಯಾಗಿ ಆರು ಏಲಕ್ಕಿ ಕಾಯಿನ ಇಡಬೇಕಾಗತ್ತೆ. ನಂತರ ಬೌಲನ್ನು ನೀವು ಕೈಯಲ್ಲಿ ಇಟ್ಕೊಂಡು ಮಹಾಲಕ್ಷ್ಮಿಯನ್ನು ಬೇಡ್ಕೊಬೇಕು. ಅಮ್ಮ, ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಮ್ಮ, ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ, ನಮ್ಮ ಸಾಲ ಇಷ್ಟಿದೆ, ಈ ಸಾಲದಿಂದ ನನಗೆ ಮುಕ್ತಿ ಕೊಡಮ್ಮ, ಅಥವಾ ನನಗಿಷ್ಟು ಸಾಲ ಬರಬೇಕು ಅದರಿಂದ ನನಗೆ ಮುಕ್ತಿ ಕೊಡಮ್ಮ, ನಾನು ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀನಿ ಅದರಲ್ಲಿ ನನಗೆ ಜಯ ಆಗಬೇಕು, ಆ ರೀತಿಯಾಗಿ ಮಾಡಮ್ಮ ಅಂತ ನೀವು ಆ ಮನಿ ಬೌಲನ್ನು ಕೈಯಲ್ಲಿ ಇಟ್ಕೊಂಡು ಅಮ್ಮನ ಹತ್ರ ಬೇಡ್ಕೊಬೇಕು. ನಂತರ ಆ ಬೌಲನ್ನು ಎಲ್ಲಿಡಬೇಕು ಅನ್ನೋದಾದರೆ ನಾರ್ತ್ ಈಸ್ಟ್ ಕಾರ್ನರ್, ನಿಮ್ಮ ಮ ಹಾಲಲ್ಲಿ ನಾರ್ತ್ ಈಸ್ಟ್ ಕಾರ್ನರ್ ಎಲ್ಲಿದೆ ನೋಡಿ ಅಲ್ಲಿಡಬೇಕಾಗತ್ತೆ. ಇಲ್ಲಾಂದರೆ ದೇವ್ರ ಮನೇಲಿ ಜಾಗ ಇದೆ ಅಂದರೆ ದೇವ್ರ ಮನೇಲಿ ಇಡಿ, ಅಡುಗೆ ಮನೇಲಿ ಜಾಗ ಇದೆ ಅಂದರೆ ಅಡುಗೆ ಮನೇಲಿ ಇಡಿ, ಇಲ್ಲ ಅಂತಂದರೆ ರೂಮಲ್ಲಿ ಜಾಗ ಇದೆ ಅಂದರೆ ಅಲ್ಲೂ ಇಡ್ಬೋದು. ಎಲ್ಲಿ ನಿಮಗೆ ಕಂಫರ್ಟಬಲ್ ಇರುತ್ತೋ ಆ ಜಾಗದಲ್ಲಿ ಇಡಬೇಕಾಗತ್ತೆ. ಈಗ ಅಕಸ್ಮಾತ್ ನಾನು ಸಾಯಂಕಾಲ ಕೆಲ್ಸಕ್ಕೆ ಹೋಗಿದ್ದೆ, ಬರೋದು ತುಂಬ ಲೇಟ್ ಆಯಿತು, ಅಥವಾ ಹೊರಗಡೆ ಹೋಗಿದ್ದೆ ಬರೋದು ತುಂಬ ಲೇಟ್ ಆಯಿತು ಅನ್ನೋರು ನೀವು ರಾತ್ರಿ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲೂ ಈ ರೀತಿಯಾಗಿ ಮಾಡ್ಬೋದು. ಇದಕ್ಕೆ ಯಾವುದೇ ಥರದ ಇಲ್ಲ ಸಾಯಂಕಾಲ ಮಾಡಬೇಕು, ಇಲ್ಲ ರಾತ್ರಿ ಮಲಗೋ ಸಮಯದಲ್ಲಿ ಮಾಡಬೇಕು. ಈ ರೀತಿಯಾಗಿ ಮಾಡಿ ನೀವು ಸಾಯಂಕಾಲ ಹೀಗೆ ಮಾಡಿರ್ತೀರ, ಅಲ್ಲೇ ಬಿಟ್ಬಿಡಿ, ರಾತ್ರಿ ಪೂರ್ತಿಯಾಗಿ ಅಲ್ಲೇ ಇರಲಿ. ನಂತರ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಆದಮೇಲೆ ನೀವೇನು ಮಾಡಬೇಕು ಅನ್ನೋದಾದರೆ ಆ ಏನು ಕಾಯಿನ್ ಇರುತ್ತಲ್ಲ, ಕಾಯಿನು ಮತ್ತು ಹಾಗೆಯೇ ಏಲಕ್ಕಿ ಕಾಯಿ ಎರಡನ್ನು ನೀವು ಜಿಪ್ ಲಾಕ್ ಕವರಲ್ಲಿ ಹಾಕಬೇಕಾಗತ್ತೆ. ಜಿಪ್ ಲಾಕ್ ಕವರಲ್ಲಿ ಈ ರೀತಿಯಾಗಿ ಇಲ್ಲಿ ಪಿಕ್ಚರಲ್ಲಿ ಕಾಣ್ತಾ ಇದೆಯಲ್ಲ ಸ್ನೇಹಿತರೆ, ಈ ರೀತಿಯಾಗಿ ಜಿಪ್ ಲಾಕ್ ಕವರಲ್ಲಿ ಹಾಕಿ ನೀವು ಇದನ್ನು ನಿಮ್ಮ ಏನು ಲಾಕರ್ ಇರುತ್ತಲ್ಲ, ನೀವು ದುಡ್ಡೆಲ್ಲ ಇಡ್ತೀರಲ್ಲ, ಆ ಲಾಕರಲ್ಲಿ ಇಡಬೇಕಾಗತ್ತೆ. ಎಷ್ಟು ದಿನ ಇಡಬೇಕು ಅಂದರೆ ಆ ಏಲಕ್ಕಿ ಕಾಯಿ ತುಂಬ ಸ್ಮೆಲ್ ಹೋಗುತ್ತಲ್ಲ ಅದುವರೆಗೂ ಇಡಬೇಕು. ಆಗ ನೀವು ಅದಕ್ಕೆ ಆ ಏಲಕ್ಕಿ ಕಾಯಿ ಸ್ಮೆಲ್ ಹೋದ್ಮೇಲೆ ನಿಮ್ಮ ಮನೆಗೆ ಸಾಂಬ್ರಾಣಿ ಹಾಕ್ತಿರಲ್ಲ ಶುಕ್ರವಾರ ಮಂಗಳವಾರ, ಅದರಲ್ಲಿ ಕೂಡ ಹಾಕ್ಬೋದು, ಇಲ್ಲಾಂದರೆ ತುಳಿದೇ ಇರೋಂಥ ಜಾಗದಲ್ಲೂ ಹಾಕ್ಬೋದು. ಮನೆ ಮಾತ್ರ ಹಾಗೆ ಇಟ್ಕೊಳ್ಳಿ. ಯಾವುದಾದ್ರೂ ಒಳ್ಳೆ ಕಾರ್ಯಗಳಿಗೆ ನೀವು ಮನೆ ಕಟ್ಟಬೇಕು ಅಂತಿದ್ದೀರಾ, ಅಥವಾ ದೇವ್ರಿಗೆ ಯಾವುದೋ ಒಂದು ದೀಪ ತೊಗೋಬೇಕು, ಅಥವಾ ದೇವ್ರಿಗೆ ತಟ್ಟೆ ತೊಗೊಬೇಕು, ಅಥವಾ ಯಾವುದೋ ಒಂದು ದೇವ್ರ ಪೂಜೆಗೇನೋ ಖರ್ಚು ಮಾಡ್ತಿರ್ತೀರಲ್ಲ, ಆ ದುಡ್ಡಿಗೆ ನೀವು ಇದನ್ನು ಸೇರಿಸಿ ಖರ್ಚು ಮಾಡಬೇಕಾಗತ್ತೆ. ಇನ್ನು ರಾತ್ರಿ ಮಾಡ್ತೀನಿ ಅಂದರೂ ಅಷ್ಟೇ, ಇನ್ನೇನು ಮಲಗೋ ಸಮಯದಲ್ಲಿ ಇಟ್ಟಿರ್ತೀನಿ ಅಂದರೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಇದೇ ರೀತಿಯಾಗಿ ಮಾಡಬೇಕಾಗತ್ತೆ. ಇನ್ನು ಸಕ್ಕರೆ ಏನು ಮಾಡಬೇಕು ಅನ್ನೋದಾದರೆ, ಎಲ್ಲಾದರೂ ಇರುವೆಗಳಿರುತ್ತೆ ನೋಡಿ ಸ್ನೇಹಿತರೆ, ಆ ಇರುವೆ ಗೂಡಿನ ಮೇಲೆ, ಅದರಲ್ಲೂ ಕಪ್ಪು ಇರುವೆ ಇದ್ದರೆ ತುಂಬಾ ಒಳ್ಳೆಯದು. ಕಪ್ಪು ಇರುವೆ ಗೂಡಿನ ಮೇಲೆ ನೀವು ಈ ಸಕ್ಕರೆಯನ್ನು ಎಲ್ಲ ಹಾಕಬೇಕಾಗತ್ತೆ. ಆ ಯಾವುದಾದ್ರೂ ಗಿಡಗಳ ಮಧ್ಯನೂ ಆ ಇರುವೆಗಳಿರುತ್ತೆ, ಅಂತಹ ಜಾಗದಲ್ಲಿ ಹೋಗಿ ಹಾಕ್ಬೋದು. ಇಲ್ಲಾಂದರೆ ಅರಳಿ ಮರದ ಹತ್ರ, ಬೇವಿನ ಮರದ ಹತ್ರ ಈ ರೀತಿಯಾದ ಇರುವೆಗಳಿರುತ್ತೆ, ಅಲ್ಲೂ ಕೂಡ ನೀವು ಇರುವೆ ನೋಡೇ ಹಾಕಬೇಕು ಅಂತ ಏನಿಲ್ಲ. ಅಲ್ಲಿ ಅರಳಿ ಮರದ ಹತ್ರ, ಬೇವಿನ ಮರದ ಹತ್ರ, ದೊಡ್ಡ ದೊಡ್ಡ ಮರಗಳ ಬುಡದಲ್ಲಿ, ದೊಡ್ಡ ದೊಡ್ಡ ಮರಗಳ ಹತ್ರ ಹಾಕಿದ್ರೆ ಇರುವೆಗಳು ಬಂದು ತಿನ್ಕೊಂಡು ಹೋಗ್ತವೆ. ಈ ರೀತಿಯಾಗಿ ಇರುವೆ ತಿನ್ನೋದ್ರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಆಗಮನ ಆಗುತ್ತೆ. ಇನ್ನು ಕಪ್ಪು ಇರುವೆಗಳಿಗೆ ಹಾಕೋದಂತೂ ತುಂಬಾ ಒಳ್ಳೆಯದು. ನಮ್ಮ ಮನೆ ಒಳಗಡೆ ನೋಡಿ ಕಪ್ಪು ಇರುವೆ ಬಂತು ಅಂದರೆ ನಮಗೆ ಒಳ್ಳೆಯದಾಗುತ್ತೆ, ತುಂಬಾ ಒಳ್ಳೆಯದಾಗುತ್ತೆ. ನಮ್ಮ ಮನೆಗೆ ಏನಾದರೂ ಅದು ಊಟ ಏನಾದರೂ ವೈಟಾಗಿ ಅದ್ರ ಬಾಯಲ್ಲಿ ಏನಾದರೂ ಕಚ್ಕೊಂಡು ನಮ್ಮ ಮನೆ ಒಳಗಡೆ ಬಂತು ಅಂದರೆ ನಮಗೆ ಸಿರಿ ಸಂಪತ್ತು ಅನ್ನೋದು ಹೆಚ್ಚಾಗುತ್ತೆ. ಮಹಾಲಕ್ಷ್ಮಿ ನಮ್ಮ ಮನೆಗೆ ಆಗಮನ ಮಾಡಿದಾಳೆ ಅಂತಲೇ ಅರ್ಥ. ಅದಕ್ಕೋಸ್ಕರನೇ ಕಪ್ಪು ಇರುವೆಗಳು ನಮ್ಮ ಮನೆಗೆ ಬಂದರೆ ತುಂಬಾ ಒಳ್ಳೆಯದು. ಅದು ಬರೋ ಟೈಮಲ್ಲಿ ಅದು ಮೊಟ್ಟೆನಾಗಲಿ ಅಥವಾ ಏನೋ ಒಂದು ತಿಂಡಿನಾಗಲಿ ಬಾಯಲ್ಲಿ ಕಚ್ಚಿಕೊಂಡು ನಮ್ಮ ಮನೆ ಒಳಗಡೆ ಬಂದರೆ ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ಆದಷ್ಟು ನೀವು ಕಪ್ಪು ಇರುವೆಗಳನ್ನು ನೋಡಿ ಆ ಕಪ್ಪು ಇರುವೆಗಳಿಗೆ ಹಾಕಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಅದರಲ್ಲೂ ಈ ಸಾರಿ ಶುಕ್ರವಾರ ಆಷಾಢ ಮಾಸದಲ್ಲಿ ತುಂಬಾ ಸಿಂಪಲ್ ಇದೆ ಸ್ನೇಹಿತರೆ, ಎಲ್ಲರೂ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಯಾರೆಲ್ಲ ಹಣಕಾಸಿಗೆ ನೀವು ಕಷ್ಟಪಡ್ತಾ ಇದ್ದೀರಾ, ಏನೇ ದುಡಿದ್ರೂ ನನ್ನ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಏನೇ ಮಾಡೋಕ್ಕೋದ್ರೂ ಎಲ್ಲ ಅರ್ಧಂಬರ್ಧಂ ಆಗ್ತಾಯಿದೆ, ಮನೆಯಲ್ಲಿ ಚೆನ್ನಾಗಿ ಮಕ್ಕಳು ಓದ್ಸೋಕ್ಕಾಗ್ತಾಯಿಲ್ಲ, ಅಥವಾ ನಾನು ಎಲ್ಲೋ ಒಂದು ವಿದೇಶಕ್ಕೆ ಹೋಗಬೇಕು ಹೋಗೋಕ್ಕಾಗ್ತಾಯಿಲ್ಲ, ಎಲ್ಲದಕ್ಕೂ ಮನಿ ಪ್ರಾಬ್ಲಮ್ ಇದೆ. ಅದಕ್ಕೋಸ್ಕರ ಈ ಮನಿ ಪ್ರಾಬ್ಲಮ್ ಅಂತ ನಾವು ಹೊರಬರಬೇಕು. ಈ ದುಡ್ಡು ನಮಗೆ ಯಥೇಚ್ಛವಾಗಿ ಬರಬೇಕು, ನಮ್ಮ ಮನೆಗೆ ಮಹಾಲಕ್ಷ್ಮಿ ಆಗಮನ ಆಗಬೇಕು ಅಂದರೆ ಸಣ್ಣ ಪುಟ್ಟ ರೆಮಿಡೀಸ್ನ ಮಾಡ್ಕೊತಾನೆ ಇರಬೇಕು ಸ್ನೇಹಿತರೆ. ಅಕಸ್ಮಾತ್ ನೀವು ಈ ವಾರ ಮಾಡೋಕ್ಕಾಗಲಿಲ್ಲ, ನೆಕ್ಸ್ಟ್ ವಾರ ಮಾಡ್ಕೊಳ್ಳಿ, ಆಚೆ ವಾರ ಮಾಡ್ಕೊಳ್ಳಿ. ಈ ರೀತಿಯಾಗಿ ನಿಮಗೆ ಎಷ್ಟು ವಾರ ಆಗುತ್ತೋ ಪ್ರತಿ ವಾರನೂ ಮಾಡ್ಕೊಬೋದು. ಅದರಲ್ಲಿ ಏನೂ ಖರ್ಚಾಗೋಂಥದ್ದೇನೂ ಇಲ್ಲ. ಎಲ್ಲರ ಮನೇಲೂ ಆರು ಕಾಯಿನಂತೂ ಇದ್ದೇ ಇರುತ್ತೆ, ಆರು ಏಲಕ್ಕಿ ಕಾಯಿನೂ ಇರುತ್ತೆ, ಸ್ವಲ್ಪ ಸಕ್ಕರೆನೂ ಇರುತ್ತೆ. ಹಾಗಾಗಿ ಪ್ರತಿ ವಾರನೂ ಮಾಡ್ಕೊತಾ ಬನ್ನಿ, ಇನ್ನೂ ಒಳ್ಳೆಯದಾಗತ್ತೆ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.